ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಭಾರತೀಯ ರಿಸರ್ವ್ ಬ್ಯಾಂಕ್ ಇದೀಗ ಐನೂರು ರೂಪಾಯಿ ನೋಟುಗಳಿಗೆ ಸಂಬಂಧಿಸಿದಂತೆ ಮಹತ್ವದ ನಿರ್ಧಾರವೊಂದನ್ನು ತೆಗೆದುಕೊಂಡಿದೆ. ಈ ಹೊಸ ನಿಯಮ ನವೆಂಬರ್ ಒಂದರಿಂದ ದೇಶಾದ್ಯಂತ ಜಾರಿಗೆ ಬರಲಿದೆ. ಭಾರತದಲ್ಲಿ ಅತ್ಯಧಿಕವಾಗಿ ಬಳಸಲಾಗುವ ನೋಟುಗಳಲ್ಲಿ ಐನೂರು ರೂಪಾಯಿ ನೋಟು ಪ್ರಮುಖವಾದದ್ದು. ಇತ್ತೀಚಿನ ದಿನಗಳಲ್ಲಿ ನಕಲಿ ನೋಟುಗಳ ಪ್ರಮಾಣ ಹೆಚ್ಚಾಗಿರುವ ಹಿನ್ನೆಲೆಯಲ್ಲಿ ಆರ್ ಬಿ ಐ ಇದೀಗ ಹೊಸ ಸುರಕ್ಷತಾ ಕ್ರಮವನ್ನು ಅಳವಡಿಸಲು ಮುಂದಾಗಿದೆ. ಹೊಸ ಮುದ್ರಣವಾಗುವ ಐನೂರು ರೂಪಾಯಿ ನೋಟುಗಳಲ್ಲಿ ಕೆಲವು ಪ್ರಮುಖ ಬದಲಾವಣೆಗಳನ್ನು ಮಾಡಲಾಗಿದೆ. ಹೊಸ ನೋಟುಗಳಲ್ಲಿ ಸುಧಾರಿತ ವಾಟರ್ ಮಾರ್ಕ್ಗಳು, ಮೈಕ್ರೋ ಪ್ರಿಂಟಿಂಗ್ ಹಾಗೂ ಮತ್ತು ಹೆಲೋಗ್ರಾಫಿಕ್ ಸೆಕ್ಯುರಿಟಿ ಚಿತ್ರಗಳು ಇರಲಿವೆ. ಈ ವೈಶಿಷ್ಟ್ಯಗಳು ಜನರಿಗೆ ನಕಲಿ ನೋಟುಗಳನ್ನು ಗುರುತಿಸಲು ಸುಲಭವಾಗುವಂತೆ ವಿನ್ಯಾಸಗೊಳಿಸಲಾಗಿದೆ. ಆರ್ ಬಿ ಐ ಅಧಿಕೃತ ಮೂಲಗಳ ಪ್ರಕಾರ ಈ ಹೊಸ ವಿನ್ಯಾಸವು ನಕಲಿ ನೋಟುಗಳ ತಡೆಗೆ ಪರಿಣಾಮಕಾರಿ ಕ್ರಮವಾಗಲಿದೆ. ಇನ್ನು ಹಳೆಯ ಐನೂರು ರೂಪಾಯಿ ನೋಟುಗಳನ್ನು ರದ್ದು ಮಾಡಲಾಗುವುದಿಲ್ಲ, ಆದರೆ ಆರ್ ಬಿ ಐ ಹಂತ ಹಂತವಾಗಿ ಅವುಗಳನ್ನು ಬ್ಯಾಂಕುಗಳ ಮೂಲಕ ಹಿಂದಕ್ಕೆ ಪಡೆಯಲಿದೆ. ಹಳೆಯ ನೋಟುಗಳು ಸಹ ಚಾಲನೆಯಲ್ಲಿ ಮುಂದುವರಿಯುತ್ತವೆ, ಆದರೆ ಹೊಸ ನೋಟುಗಳು ಸುರಕ್ಷತೆಯ ದೃಷ್ಟಿಯಿಂದ ಹೆಚ್ಚು ನಂಬಿಕಸ್ತವಾಗಿರುತ್ತವೆ. ಹಾಗಾಗಿ ಜನರು ಆತಂಕ ಪಡುವ ಅಗತ್ಯವಿಲ್ಲ. ಐನೂರು ರೂಪಾಯಿ ನೋಟು ಮಾನ್ಯವಾಗಿಯೇ ಇರುತ್ತದೆ. ಹೊಸ ನೋಟುಗಳ ಸುರಕ್ಷತಾ ವೈಶಿಷ್ಟ್ಯಗಳ ಕುರಿತು ಸಾರ್ವಜನಿಕರಿಗೆ ಆರ್ ಬಿ ಐ ಶೀಘ್ರದಲ್ಲೇ ಮಾಹಿತಿ ನೀಡಲಿದೆ. ಸ್ನೇಹಿತರೆ, ಈ ಸುದ್ದಿ ನಿಮಗೆ ಉಪಯುಕ್ತವಾಗಿದೆ ಅನಿಸಿದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಬಾಕ್ಸಲ್ಲಿ ಹಂಚಿಕೊಳ್ಳಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.